ನಮಸ್ತೆ my dear friends, gods and masters, ಎಲ್ಲರಿಗೂ ಕೂಡ ಒಂದು ಪ್ರಶ್ನೆನಾಗಿ ನಾನು ಕೇಳ್ತೀನಿ, ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಪ್ರತಿನಿತ್ಯ ಎಲ್ಲರೂ ಕೂಡ ಮೊಬೈಲ್ನ ಯೂಸ್ ಮಾಡ್ತಿದ್ದೀರಾ ತಾನೇ? ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಿಮ್ಮ ಜೊತೆ ಮೊಬೈಲ್ ಇರುತ್ತೆ ತಾನೇ? ಈಗ ನಾನು ಕೇಳ್ತೀನಿ, ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಗ್ರೂಪ್ಸ್ಗಳಿದ್ದಾವೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಆತ್ಮದ ಅಭಿವೃದ್ಧಿಗೆ ಉಪಯೋಗ ಆಗುವಂತಹ ಒಂದೇ ಒಂದು ಆಧ್ಯಾತ್ಮದ ಗ್ರೂಪು ಇದೇನಾ ಮೊದಲು ಚೆಕ್ ಮಾಡಿ. ಯಾಕಂದರೆ ನಾವೇನೆಲ್ಲ ಮಾಡಿದರೂ ಕೂಡ ಕಡೆಗೆ ನಮಗೆ ಬೇಕಾಗಿರೋದು ಶಾಂತಿ, ನೆಮ್ಮದಿ ಮತ್ತು ಮುಕ್ತಿಯ ಮಾರ್ಗ. ಸೊ ಇದೆಲ್ಲಕ್ಕೋಸ್ಕರ ನಾವು ಭಕ್ತಿ ಮಾರ್ಗದಲ್ಲಿರ್ತೀವಿ, ದೇವರಿಗೆ ಪೂಜೆಯನ್ನು ಮಾಡ್ತೀವಿ, ರಾಜಮಾರ್ಗದಲ್ಲಿ ಧ್ಯಾನವನ್ನು ಕೂಡ ಮಾಡ್ತೀವಿ. ಆದರೆ ನಮ್ಮ ಮೊಬೈಲಲ್ಲಿ ಇದ್ಯಾವುದು ಇಲ್ಲದೇ ಒಂದು ಗ್ರೂಪ್ ಬಂದಿದೆ ಅಂದರೆ, ಧ್ಯಾನದ ಗ್ರೂಪ್ನಲ್ಲಿ ನೀವು ಇದ್ದೀರಾ ಅಂದರೆ ನಿಜವಾಗಲೂ ನೀವು ಅದೃಷ್ಟವಂತರು. ಸೊ ಹಾಗಾಗಿ ಅಲ್ಲಿ ಬರುವಂಥ ಪ್ರತಿಯೊಂದು ವಿಷಯ ಕೂಡ ಒಂದಲ್ಲ ಒಂದಿನ ನಿಮ್ಮ ಲೈಫಲ್ಲಿ ಯೂಸ್ ಆಗೇ ಆಗುತ್ತೆ. ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲಲ್ಲೂ ಆ ಗ್ರೂಪ್ ಇದೇನಾ ಅಂತ. ಇದ್ದರೆ.